ಕರ್ಣ ಧಾರಾವಾಹಿ ಪ್ರಸಾರ ಮುಂದೂಡಿಕೆ, ಭವ್ಯಾ ಗೌಡ ಅವರ ಪಾತ್ರ. ಜೀ ಕನ್ನಡದಲ್ಲಿ ಜನಪ್ರಿಯ ಧಾರಾವಾಹಿ ಕರ್ಣ ಇಂದು ಜೂನ್ ಹದಿನೇಳರ ರಾತ್ರಿ ಎಂಟು ಗಂಟೆಗೆ ಪ್ರಸಾರವಾಗಬೇಕಿತ್ತು. ಆದರೆ ಅನಿರೀಕ್ಷಿತವಾಗಿ ಹೊಸ ಪ್ರಮಾಣಿತ ದಿನಗಣತಿಯಂದು ಅಧಿಕೃತ ಪ್ರಕಟಣೆ ಹೊರಬಂದಿದೆ. ಅದು ಪ್ರಸಾರವು ಮುಂದೂಡಲ್ಪಟ್ಟಿದೆ ಎನ್ನುವುದನ್ನು ಸೂಚಿಸುತ್ತದೆ. ಇದಕ್ಕಾಗಿ ಕಾರಣ ಸ್ಪಷ್ಟವಾಗಿಲ್ಲ. ಆದರೆ ಭವ್ಯಾ ಗೌಡ ಅವರ ಪಾತ್ರವಾಗಿದೆ ಎಂದು ವರದಿಯಾಗಿದೆ. ಕರ್ಣ ಧಾರಾವಾಹಿಯ ಶೂಟಿಂಗ್ ಶ್ರಾವಣ ಮುಗಿಯಲಿಲ್ಲ ಹಾಗೂ ಅದಕ್ಕಾಗಿ ಕಾಲಾವಧಿ ನೀಡಲಾಗಿದೆ ಎಂದು ವರದಿಯಾಗಿದೆ. ಭವ್ಯಾ ಗೌಡ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಇಲೆವೆನ್ರಲ್ಲಿ ಸ್ಪರ್ಧಿಸಿದ್ದುದರಿಂದ ಹೆಸರಾಗಿದ್ದಾರೆ. ಪಾರಂಪರಿಕದಲ್ಲಿ ಆಕೆಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋದಲ್ಲಿ ಸಹಭಾಗಿಯಾಗಲು ಅವಕಾಶವಾಗಿತ್ತು. ಆದರೆ ಸ್ವಾಸ್ಥ್ಯದ ಕಾರಣದಿಂದ ಆ ಶೋನಲ್ಲಿ ಭಾಗವಹಿಸಲಿಲ್ಲ. ಇದರ ಬಳಿಕ ಅವರಿಗೆ ಕರ್ಣ ಧಾರಾವಾಹಿಯಲ್ಲಿ ಅಭಿನಯಿಸಲು ಆಫರ್ ಬಂತು. ಆಗವರನ್ನ ಸುಖಾನ್ಸಿದ್ರೆ ಈ ಧಾರಾವಾಹಿಯಲ್ಲಿ ಸಹ ಭಾಗಿರೋ ಇದ್ದಾರು. ತಾತ್ಕಾಲಿಕವಾಗಿ ಧಾರಾವಾಹಿಯ ಪ್ರಸಾರವು ಸ್ಥಗಿತಗೊಂಡಿದೆ. ಈ ವಿಷಯವು ಜೀ ಕನ್ನಡ ಪ್ರಾಚಾರದಲ್ಲಿ ಹೇಳಲಾಗಿದೆ. ಭವ್ಯಾ ಗೌಡ ಅವರ ಪ್ರೋಮೋಗಳನ್ನ ಅವರು ಸೋಷಿಯಲ್ ಮೀಡಿಯಾದಲ್ಲಿ ರಿಮೂವ್ ಮಾಡಿದ್ದಾರೆ. ಈ ಮೇಲಿನ ಕಾರಣಗಳಿಂದ ಕರ್ಣ ಇವರ ಕಾರಣಾಗಿ ಮುಂದೂಡಲ್ಪಟ್ಟಿದೆ ಎನ್ನಲು ಸ್ಪಷ್ಟವಾಗಿದೆ. ಹೆಚ್ಚು ಸಮಾಚಾರಕ್ಕಾಗಿ ಚುಟುಫುಟಾಗಿ ಕೆಳಗಿನ ಕ್ಲಿಕ್ ಮಾಡಿ. ಹೊತ್ತು ಟಿವಿ ಕನ್ನಡ dot com slash entertainment M ಕರೆ ಕೆಲಿಕ್ಟು ನಾವೀ ವ್ಯಾಖ್ಯಾನ ಕರ್ದಲೆ ಒಬ್ಬೊಕರಿಗೆ ಅಭೇರೆ ಗೊತ್ತಿದಾರೋ ಅದು ಕನ್ನಡ ಧಾರಾವಾಹಿಯ ಶ್ರೇಯಾವೆ ಪ್ರತಿಷ್ಠ. ಜೀ ಕನ್ನಡದಲ್ಲಿ ಭರವಸೆದಂತೆ ಹೊಸ ತೆಲಿಮಿಂತ ಅಮೇಲಿಕೇನಿ ವ್ಯಾಖ್ಯಾಪಕೆ ಹೊಂದು ತೆಂಜು ಮುಂದೂಡಲ್ಪಟ್ಟಿದೆ. ಈಗೆಲ್ಲ ಮೋಸಗಳು ಯಾರ್ ನಾಷ್ಟಪಡುತ್ತದೆ? ಭವ್ಯಾ ಗೌಡ ಇನವ ಕಾರಣಕ್ಕೆ ಎಡಕ್ಕೆಗಳ ನಿನ್ನ ಈ ವಿಷಯವಕ್ಕೆ ಸಂದೇಹ ಮುಂದೆ ಬಡೇ ತಿಳಿಹಳಿರಲು ಬರುವಬೇಕು.